ಎರಡು ಸಾವಿರ ರೂಪಾಯಿ ದೀಪಾವಳಿ ಹಬ್ಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರಿಗೆ ಅಕೌಂಟ್ಗೆ ಜಮೆ ಆಗಲಿದೆ. ಹೌದು, ಎಲ್ಲ ಗೃಹಲಕ್ಷ್ಮಿಯರಿಗೆ ದೀಪಾವಳಿ ಹಬ್ಬಕ್ಕೆ ಬಂಪರ್. ಇನ್ನು ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂದವರಿಗೂ ವಿಡಿಯೋನು ಕೊನೆ ತನಕ ನೋಡಿ, ಬ ಬಂಪರ್ ಸಿಹಿ ಸುದ್ದಿ ಬಂದಿದೆ ವೀಕ್ಷಕರಿನ. ಇನ್ನೂ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಸದ್ಯಕ್ಕೆ ಬರ್ತಾ ಇರುವಂಥದ್ದು ವೀಕ್ಷಕರಿನ. ನಮ್ಮ ಕರ್ನಾಟಕ ರಾಜ್ಯದಂತ ಮೂವತ್ತೊಂದು ತಾರೀಕಿನವರೆಗೂ ಕೂಡ ಈ ಒಂದು ಸಮೀಕ್ಷೆ ವಿಸ್ತರಣೆ ಮಾಡಲಾಗಿದೆ. ಮತ್ತೆ ಶಾಲೆಗಳಲ್ಲಿ ರಜೆ ಬೀಳುತ್ತೆ, ಮೂವತ್ತೊಂದನೇ ತಾರೀಕಿನವರೆಗೂ ಕೂಡ ರಜೆ ಇರುತ್ತಾ ಇಂಥ ಪ್ರಶ್ನೆಯನ್ನು ನಿಮ್ಮ ತಲೆಯಲ್ಲೂ ಕೂಡ ಇದ್ದರೆ ಈ ವಿಡಿಯೋನು ಕೊನೆ ತನಕ ನೋಡಿ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತೊಂದು ಹೊಸ ಯೋಜನೆ ಮೂಲಕ ಬಂಪರ್ ಸಿಹಿ ಸುದ್ದಿ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಡಬಲ್ ಗುಡ್ ನ್ಯೂಸ್, ಡಬಲ್ ಧಮಾಕ. ಇವತ್ತು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿರುವಂಥದ್ದು ವೀಕ್ಷಕರು. ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಸಿಹಿ ಸುದ್ದಿ ಕೂಡ ಇಲ್ಲಿ ಬಂದಿರುವಂಥದ್ದು. ಇನ್ನು ಆಭರಣ ಪ್ರಿಯರಿಗೆ ಕೂಡ ದೀಪಾವಳಿ ಹಬ್ಬಕ್ಕೆ ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಎರಡು ಸಾವಿರ ರೂಪಾಯಿ ಇಳಿಕೆ ಆಗಿದ್ದು ಹೌದು. ಬಂಗಾರದ ಬೆಲೆ ಎಷ್ಟರ ಮೇಲೆ ಇಳಿಕೆ ಆಗಿದೆ? ಇನ್ನು ಬೆಳ್ಳಿ ದರವು ಕೂಡ ಹದಿನೈದು ಸಾವಿರ ರೂಪಾಯಿ ಇಳಿಕೆ ಆಗಿದೆ ವೀಕ್ಷಕರು. ಇದರ ಬಗ್ಗೆ ಕೂಡ ಅಪ್ಡೇಟ್ ನೋಡೋಣ. ಹಾಗೆ ಮಳೆ ಪ್ರಮಾಣ ಮತ್ತೆ ಜಾಸ್ತಿ ಆಗಲಿದೆ ಅಂತ, ಯಾವ ಜಿಲ್ಲೆಗೆ ಮಳೆ ಬೀಳುತ್ತೆ, ಯಾವ ಜಿಲ್ಲೆಗೆ ಮಳೆ ಬೀಳುವುದಿಲ್ಲ, ನಿಮ್ಮ ಊರು ಕೂಡ ಯಾವುದು ಅಂತ ಅದರ ಬಗ್ಗೆ ಕೂಡ ನಾವು ನೀವು ಕಮೆಂಟ್ ಮಾಡಿ. ನಿಮ್ಮ ಊರಿನಲ್ಲಿ ಕೂಡ ಮಳೆ ಬರ್ತಾ ಇದ್ದರೆ ನಿಮ್ಮ ಊರಿನಲ್ಲಿ ಹೆಸರನ್ನು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಇವತ್ತು ಬನ್ನಿ, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿದೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ರೇಷನ್ ಕಾರ್ಡ್ ಇದ್ದವರಿಗೆ ಗಣತಿ ವಿಸ್ತರಣೆ ಬಗ್ಗೆ, ಶಾಲೆ ರಜೆ ಬಗ್ಗೆ, ಮಳೆ ಬಗ್ಗೆ, ಬಂಗಾರದ ಎಲ್ಲ ಮಾತಾಡೋಣ. ವಿಡಿಯೋನು ಕೊನೆ ತನಕ ನೋಡಿ ಸ್ನೇಹಿತರೆ, ಲೈಕ್ ಕೂಡ ಮಾಡಿ. ಬೇಗನೆ ವಿಡಿಯೋಗೆ ಎಲ್ಲ ಗೃಹಲಕ್ಷ್ಮಿಯರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ನಿಮಗೂ ಕೂಡ ಗುಡ್ ನ್ಯೂಸ್ ಕೂಡ ಬಂದಿರುವಂಥದ್ದು. ಆಗಸ್ಟ್ ತಿಂಗಳ ಕಂತು ಹಣ, ಇಪ್ಪತ್ನಾಲ್ಕು ಕಂತು ಹಣ ಜಮೆಯಾಗಿದ್ದರೆ ಬೇಗನೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ಕಂತು ಬಾಕಿ ಇದೆ ನಮಗೆ ನೀವು ತಿಳಿಸಿ. ಎದಕ್ಕೆಂದರೆ ಸರ್ಕಾರದಿಂದ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದರೆ ಇಲ್ಲಿವರೆಗೂ ಜುಲೈ ತಿಂಗಳವರೆಗೂ ಹಣ ಹಾಕಲಾಗಿತ್ತು. ಆಗಸ್ಟ್ ತಿಂಗಳವರೆಗೂ ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಲಾಗಿತ್ತು. ಇನ್ನು ಸೆಪ್ಟೆಂಬರ್ ತಿಂಗಳವರೆಗೆ ಮಾತ್ರ ಬಾಕಿ ಇದೆ ಅಂತ ಇಲ್ಲಿ ಸರ್ ಸರ್ಕಾರ ಹೇಳ್ತಾ ಇದೆ ವೀಕ್ಷಕರೇ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಅಥವಾ ಇನ್ನೂ ಹೇಳ್ತಾ ಇದ್ದಾರೆ, ಮೂರು ತಿಂಗಳಿಂದ ಹಣ ಬಂದಿಲ್ಲ, ಜೂನ್ ತಿಂಗಳವರೆಗೂ ಹಣ ಬಂದಿಲ್ಲ, ಮೇ ತಿಂಗಳವರೆಗೂ ಹಣ ಬಂದಿಲ್ಲ, ಈ ಥರ ಒಂದು ಕಮೆಂಟ್ಗಳು ಬರ್ತಾ ಇದ್ದಾವೆ ವೀಕ್ಷಕರೇ. ನಿಮಗೂ ಕೂಡ ಏನಾದರೂ ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂದರೆ ಬೇಗನೆ ಕಮೆಂಟಲ್ಲಿ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿ ಅವರು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಂದ ನಾವು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಸದ್ಯಕ್ಕೆ ಬಂದಿರುವಂಥದ್ದು ಮಾಹಿತಿ ಪ್ರಕಾರ ಹಣ ಬಿಡುಗಡೆ ಬಗ್ಗೆ ಇಲ್ಲಿ ದೀಪಾವಳಿ ಹಬ್ಬಕ್ಕೆ ಅಂತ ಅಕ್ಟೋಬರ್ ಹದಿನೈದು ತಾರೀಕಿನೊಳಗೆ ಎರಡು ಸಾವಿರ ರೂಪಾಯಿ ಆಗಸ್ಟ್ ತಿಂಗಳ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ ಎಂಬುದು ಅಧಿಕೃತವಾದ ಘೋಷಣೆಯನ್ನು ಖುದ್ದು ಆ ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹಾಸನದಲ್ಲಿ ಹೇಳಿಕೆಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಈ ಮೂಲಕ ಒಂದು ಒಟ್ಟು ಇಪ್ಪತ್ನಾಲ್ಕು ಕಂತುಗಳನ್ನು ಗೃಹಲಕ್ಷ್ಮಿಯರಿಗೆ ಹಾಕಲಾಗಿದೆ. ನ ಟೋಟಲ್ ಆಗಿ ನಲವತ್ತೆಂಟು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮಾ ಆಗಿದೆ ಎಂಬುದು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಪ್ರತಿಯೊಬ್ಬರು ಕೂಡ ವಿಡಿಯೋನು ಲೈಕ್ ಮಾಡಿ. ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು.
ಇನ್ನೊಂದು ಕಡೆಗೆ ಜುಲೈ ತಿಂಗಳವರೆಗೆ ಹಣ ಬ ಬಂದರೆ ಈಗ ಆಗಸ್ಟ್ ತಿಂಗಳ ಹಣವು ಕೂಡ ನಿಮಗೆ ಇದೇ ಅಕ್ಟೋಬರ್ ಜು ಕೊನೆಯ ವಾರದಲ್ಲಿ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಜಮೆ ಆಗಲಿದೆ ಎಂದು ಇಲ್ಲಿ ಆ ಗೃಹ ಗೃಹಲಕ್ಷ್ಮಿಯರು ಕೂಡ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗಲಿದ್ದು, ಇದನ್ನು ಈ ಒಂದು ಯೋಜನೆ ಮೂಲಕ ಐದು ಲಕ್ಷ ರೂಪಾಯಿಯಿಂದ ಹಿಡಿದು ಐವತ್ತು ಲಕ್ಷ ರೂಪಾಯಿದೊಳಗೂ ಸಾಲ ಸೌಲಭ್ಯಗಳನ್ನು ಕೂಡ ಗೃಹಲಕ್ಷ್ಮಿಯರ ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕ ಸಿಗಲಾಗುತ್ತೆ ಎಂಬುದು ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ವೀಕ್ಷಕರೇ, ನಿಮಗೆ ಜುಲೈ ತಿಂಗಳವರೆಗೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದರೆ ಬೇಗನೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಆಗಸ್ಟ್ ತಿಂಗಳು ಕೂಡ ಹಣ ಇನ್ನೂ ನಿಮಗೆ ಒಂದು ವಾರದಲ್ಲಿ ಒಳಗಡೆ ಖಾತೆಗೆ ಜಮೆ ಆಗುತ್ತೆ. ದೀಪಾವಳಿ ಹಬ್ಬದ ಒಳಗಡೆ ರಿಲೀಸ್ ಮಾಡುವ ಹೇಳಿ ಹೇಳಲಾಗುತ್ತದೆ. ರಿಲೀಸ್ ಆಗಿದೆ, ಆದರೆ ಇಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೂಲಕ ಹಾದು ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಸಮಯ ಒಂದು ಹತ್ತರಿಂದ ಹದಿನೈದು ದಿವಸ ಸಮಯಾವಕಾಶ ಬೇಕಾಗುತ್ತೆ ಸ್ನೇಹಿತರೆ, ಒಂದು ಹಣ ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ. ಅಕ್ಟೋಬರ್ ಮೂವತ್ತು ತಾರೀಕಿನವರೆಗೆ ನೀವು ಕಾಯಬೇಕಾಗುತ್ತೆ. ಈಗಾಗಲೇ ದಸರಾ ಹಬ್ಬಕ್ಕೆ ಅಕ್ಟೋಬರ್ ನಾಲ್ಕನೇ ತಾರೀಕಿನೊಳಗೆ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳನ್ನು ಕಂತನ್ನು ಹಾಕಲಾಗಿತ್ತು. ಇದೇ ಅಕ್ಟೋಬರ್ ತಿಂಗಳವರೆಗೆ ಮತ್ತೆ ಎರಡು ಸಾವಿರ ರೂಪಾಯಿ ಹಣವನ್ನು ಕೂಡ ರಿಲೀಸ್ ಮಾಡಲಾಗುತ್ತದೆ. ವೀಕ್ಷಕರೇ, ಇದು ಮೂವತ್ತನೇ ತಾರೀಕಿನ ಒಳಗಡೆ ನಿಮಗೆ ಬರಲಿದೆ ಗೃಹಲಕ್ಷ್ಮಿ ನಾಲ್ಕು ಸಾವಿರ ರೂಪಾಯಿ ಜಮೆ ಬಗ್ಗೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ನೋಡ್ತಾ ಇರಿ. ಈ ಇನ್ನೂ ವಿಡಿಯೋನು ಮುಗಿದಿಲ್ಲ. ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮತ್ತೆ ಅಕ್ಟೋಬರ್ ಮೂವತ್ತೊಂದರವರೆಗೆ ವಿಸ್ತೀರ್ಣ ಮಾಡಲಾಗಿದೆ. ವೀಕ್ಷಕರೇ, ಹೌದು, ಪ್ರತಿ ಬಾರಿ ಇದನ್ನು ವಿಸ್ತರಣೆ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಸರ್ಕಾರ. ಎದಕ್ಕೆಂದರೆ ಸಂಪೂರ್ಣವಾದ ಕರ್ನಾಟಕದಲ್ಲಿ ಎಲ್ಲ ಕುಟುಂಬಗಳಿಗೆ ಸಮೀಕ್ಷೆ ಆಗಬೇಕು, ಯಾರದ್ದು ಕೂಡ ಉಳಿಬಾರದು ಅಂತ ಸರ್ಕಾರದ ಒಂದು ನಿರ್ಣಯವಾಗಿದ್ದು, ಇದರಲ್ಲಿ ಶಿಕ್ಷಕರು ಕೂಡ ಗುಡ್ ನ್ಯೂಸ್ ಬಂದಿದೆ. ವೀಕ್ಷಕರೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಅಕ್ಟೋಬರ್ ಮೂವತ್ತೊಂದರವರೆಗೆ ವಿಸ್ತರಣೆ ಮಾಡ ಮಾಡಲು ಕರ್ನಾಟಕ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದೆ. ಆದರೆ ಶಾಲಾ ಕಾಲೇ ಶಾಲೆಗಳು ಆರಂಭವಾಗುತ್ತಾ ಬಂದಾಗುತ್ತಾ ಅಂತ ನಿಮ್ಮ ಒಂದು ಪ್ರಶ್ನೆ. ಅದಕ್ಕೆ ಅದಕ್ಕಂತೆ ಈ ಒಂದು ಸಮೀಕ್ಷೆ ಹೆಚ್ಚು ಅನುದಾನಿತ ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಶಿಕ್ಷಕರ ಬಳಕೆ ಮಾಡಲಾಗುತ್ತದೆ. ಆದರೆ ಈ ಬಾರಿ ಶಿಕ್ಷಕರನ್ನು ಕೈಬಿಡಲಾಗಿದೆ. ಶಾಲೆಗಳನ್ನು ಪ್ರಾರಂಭ ಮಾಡುವಂತೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರವು ಈಗ ಅಕ್ಟೋಬರ್ ಮೂವತ್ತೊಂದರವರೆಗೆ ಈ ಒಂದು ಆ ಗಣತಿಯನ್ನು ವಿಸ್ತರಣೆ ಮಾಡಿ, ಆದರೆ ಶಾಲಾ ಶಿಕ್ಷಕರು ಈ ಬಾರಿ ಗಣತಿ ಕಾರ್ಯಕ್ಕೆ ಬಳಕೆ ಮಾಡಿಕೊಳ್ಳುವುದಿಲ್ಲ. ಇವರನ್ನು ಬಿಡುಗಡೆ ಮಾಡಲಾಗುತ್ತೆ. ಶಾಲೆ ದಸರಾ ರಜೆ ಅಂತ್ಯಗೊಳ್ಳಲಿದೆ. ಶಿಕ್ಷಕರು ಶಾಲೆಗಳಿಗೆ ಮರಳಿದ್ದಾರೆ. ಇತರ ಇಲಾಖೆ ಸಿಬ್ಬಂದಿಗಳು ಬಳಕೆ ಮಾಡಿಕೊಂಡು ಗಣತಿ ಕಾರ್ಯವನ್ನು ಮುಂದುವರಿಸಲಾಗುತ್ತೆ. ಇನ್ನು ಬೆಲೆ ಬೇರೆ ಇಲಾಖೆಯ ಸರ್ಕಾರಿ ಅಧಿಕಾರಿಗಳನ್ನು ಬಳಸಿಕೊಂಡು ಈ ಒಂದು ಸಮೀಕ್ಷೆಯನ್ನು ಮಾಡಲಾಗುತ್ತೆ. ಈಗ ಯಾವುದೇ ಕಾರಣಕ್ಕೂ ಶಿಕ್ಷಕರು ಈ ಒಂದು ಸಮೀಕ್ಷೆಯಲ್ಲಿ ನಾವು ಕರೆಯಲ್ಲ. ಈಗ ತುಂಬಾನೇ ಶಾಲೆಗಳು ಈಗಾಗಲೇ ಬಂದಾಗಿವೆ. ಹೀಗಾಗಿ ಸರ್ಕಾರಿ ಈ ಬಾರಿ ಶಿಕ್ಷಕರು ಬಳಸ್ತಾ ಇಲ್ಲ. ಎಲ್ಲ ಶಿಕ್ಷಕರು ಕೂಡ ಮತ್ತೆ ತಮ್ಮ ಶಾಲೆಗೆ ಮರಳುವಂತೆ ಇಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಶಾಲೆಗಳು ದೀಪಾವಳಿ ರಜೆ ಮುಗಿದ ಬಳಿಕ ಆರಂಭವಾಗಲಿದೆ. ಹೀಗಾಗಿ ಎಲ್ಲ ಒಂದು ವಿದ್ಯಾರ್ಥಿಗಳು ಶಾಲೆ ಬರಬೇಕು. ಎಲ್ಲ ಪಾಲಕರು ಕೂಡ ಇದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ಮತ್ತೆ ಒಂದು ಸಮೀಕ್ಷೆ ವಿಸ್ತರಣೆ ಆಗಿದೆ ಅಂತ ನೀವು ಮಕ್ಕಳಿಗೆ ಶಾಲೆಗೆ ಕಳಿಸ್ ಕಳಿಸಿಲ್ಲ ಅಂದರೆ ಇದು ಪಾಲಕರು ತಪ್ಪಾಗುತ್ತೆ. ಹೀಗಾಗಿ ನಿಮ್ಮ ಮನೆಗೆ ಸರ್ಕಾರಿ ಅಥವಾ ಅನುದಾನಿತ ಶಾಲೆಗಳಿಗೂ ಹೋಗುವ ಮಕ್ಕಳು ಇದ್ದರೆ ಅವರಿಗೆ ಶಾಲೆಗೆ ನೀವು ಕಳಿಸಬೇಕು. ಶಾಲೆಗಳು ಪ್ರಾರಂಭವಾಗಿದ್ದರೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ವೀಕ್ಷಕರೇ, ಇನ್ನು ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಭಾಗಿಯಾಗಿ ಏನಾದರೂ ಹೇಳಿಕೆಯನ್ನು ಕೊಟ್ಟರೆ ಅಂಥವರು B P L B P L card A P L card ಅಂದರೆ ಆಗ ಕನ್ವರ್ಟ್ ಆಗುತ್ತಾ? ಈ ಥರ ಪ್ರಶ್ನೆಗಳು ತುಂಬ ಜನರ ತಲೆಯಲ್ಲಿದೆ. ಹೌದು ವೀಕ್ಷಕರೇ, ಒಬ್ಬರಲ್ಲ ಇಬ್ಬರು, ನಮಗೂ ಕೂಡ ತುಂಬ ಜನರು ಕಮೆಂಟ್ ಮಾಡ್ತಾ ಇದ್ದರು. ನಾವು ಕೂಡ ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿದ್ದೇವೆ ಅಂತ ಇಲ್ಲಿ ಹೇಳಾಗ್ತಾ ಇದ್ದೇವೆ. ಸರ್ಕಾರದಿಂದಲೂ ಕೂಡ ಅಪ್ಡೇಟ್ ಬಂದಿತ್ತು. ಹೀಗಾಗಿ ನಾವು ಈಗ ಈ ಬಾರಿ ಅಧಿಕೃತವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದರ ಬಗ್ಗೆ ಒಂದು ಅಪ್ಡೇಟನ್ನು ಅನ್ನ ಎಕ್ಸ್ ಖಾತೆಯಲ್ಲಿ ಅಂದರೆ ಟ್ವೀಟ್ ಖಾತೆಯಲ್ಲಿ ಕೊಟ್ಟಿರುವಂಥದ್ದು. ರೇಷನ್ ಕಾರ್ಡ್ ರದ್ದಾಗುತ್ತಾ ಎನ್ನುವುದು ತಪ್ಪು ಕಲ್ಪನೆ. ಸಮೀಕ್ಷೆ ನಡೆಸಿದ್ದ ಬಳಿಕ ಜನರ ದತ್ತಾಂಶವನ್ನು ದಾಖಲಿಸಿ ಆ ದತ್ತಾಂಶವನ್ನು ಮೇರೆಗೆ ಸರ್ಕಾರಕ್ಕೆ ಬಹಳಷ್ಟು ಕಾರ್ಯಕ್ರಮಗಳು ರೂಪಿಸಲು ಅನುಕೂಲವಾಗುತ್ತೆ. ಇಲ್ಲದೆ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ನೂತನ ಹೊಸ ಯೋಜನೆಯನ್ನು ಜಾರಿ ಮಾಡಲು ಇದು ಸಹ ಸಹಕಾರಿಯಾಗುತ್ತೆ. ಯಾರು ಯಾರದೇ ಒಂದು ರೇಷನ್ ಕಾರ್ಡ್ ರದ್ದು ಮಾಡಲ್ಲ, ಯಾರದೇ ಒಂದು ಸರ್ಕಾರಿ ಯೋಜನೆಗಳನ್ನು ಕೂಡ ಕಿತ್ತುಕೊಳ್ಳೋದಿಲ್ಲ ಎಂಬ ಒಂದು ಅಪ್ಡೇಟನ್ನು ಖುದ್ದು ಸರ್ಕಾರದಿಂದ ಬಂದಿರುವಂಥದ್ದು. ವೀಕ್ಷಕರೇ, ನಿಮ್ಮ ತಲೆಯಲ್ಲಿ ಏನಾದರೂ ಈ ಥರ ಇದ್ದರೆ, ನೀವೇನಾದರೂ ಸಮೀಕ್ಷೆಯಲ್ಲಿ ಭಾಗಿ ಆಗ್ತಾ ಇಲ್ಲ ಅಂದರೆ ಆ ಒಂದು ತಪ್ಪು ಕಲ್ಪನೆಯನ್ನು ಇಟ್ಟುಕೊಳ್ಳಬೇಡಿ. ಪ್ರತಿಯೊಬ್ಬರು ಕೂಡ ಒಂದು ಸಮೀಕ್ಷೆಯಲ್ಲಿ ಭಾಗಿಯಾಗಿ ನಿಮಗೆ ಏನು ಬರುತ್ತೆ, ಎಷ್ಟು ಮಾಹಿತಿ ಕೊಡಬೇಕು ಅಷ್ಟು ಮಾಹಿತಿ ನೀವು ಕೊಡಬಹುದು ಅಂತ ಇಲ್ಲಿ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಇಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಕೂಡ ಡಿ ಕೆ ಶಿವಕುಮಾರ್ ಅವರು ಕೂಡ ಜನರಿಗೆ ಇಲ್ಲಿ ಮನವಿಯನ್ನು ಮಾಡಿರುವಂಥದ್ದು. ವೀಕ್ಷಕರೇ, ಇನ್ನೂ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಹಾಗೂ ಎ ಪಿ ಎಲ್ ಕಾರ್ಡ್ ಇದ್ದವರಿಗೂ ಇಲ್ಲಿ ಅನ್ನ ಸಂವಿ ಸುವಿದ್ಯುತ ಯೋಜನೆಯಲ್ಲಿ ವಿಸ್ತರಣೆ ಮಾಡಲಾಗಿದೆ. ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಇದು ಅನುಕೂಲವಾಗಲಿ ಅಂತ ಇದು ಒಂದು ರೀ ರೀತಿ ರೇಷನ್ ಪಡೆಯುವವರಿಗೆ ಒಂದು ಬಂಪರ್ ಸಿಹಿ ಸುದ್ದಿ ಅಂತ ಇಲ್ಲಿ ಹೇಳಬಹುದು. ಇನ್ನು ಮುಂದೆ ಸಾಲಿನಲ್ಲಿ ಕ್ಯೂನಲ್ಲಿ ನಿಂತು ಭಾರವಾದ ರೇಷನ್ ನೀವು ಮನೆಗೆ ಹೊತ್ತುಕೊಂಡು ಬರುವುದು ತುಂಬಾನೇ ಕಷ್ಟವಾಗುತ್ತೆ. ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಈಗ ಸರ್ಕಾರ ಸುವಿಧಿತ ಯೋಜನೆಯಲ್ಲಿ ಹೆಸರಿನಲ್ಲಿ ನೋಂದಾಯಿಸಿಕೊಂಡವರಿಗೆ ಅಂಥವರಿಗೆ ಮನೆ ಬಾಗಿಲಿಗೆ ರೇಷನ್ ತಲುಪಿಸಲಿದೆ. ಹೌದು ವೀಕ್ಷಕರೇ, ಇದು ಒಂದು ಅದ್ಭುತ ಯೋಜನೆ ಅಂತಾನೆ ಹೇಳ್ಬೋದು. ತುಂಬ ಹಿರಿಯ ನಾಗರಿಕರಿಗೆ ಇದರಿಂದ ಸಹಾಯವಾಗುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಹಿರಿಯ ನಾಗರಿಕರಿಗೆ ಬಿ ಪಿ ಎಲ್.